ಎಲ್ಲರಿಗೂ ನಮಸ್ಕಾರ. Geetha Aduge Maneಗೆ ಸ್ವಾಗತ. ಇವತ್ತು ನಾನು ನಿಪ್ಪಟ್ಟು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದಂತ ನೋಡೋಣ. 1/4 ಕಪ್ ಹುರ್ಗಡ್ಲೆ ತಗೊಂಡಿನಿ. ಶೇಂಗಾ ಬೀಜ ಒಂದು 1/4 ಕಪ್ಪು ಹುರಿದಿರೋ ಅಂಥದ್ದು, ಕರಿಬೇವು ಒಂದು ಸ್ವಲ್ಪ ಬೆಚ್ಚ ಮಾಡಿದ್ದೀನಿ ಗರಿ ಗರಿ ಅನ್ನಂಗೆ. ಮೆಣಸಿನ್ಕಾಯಿ ಒಂದು 6 ತಗೊಂಡಿನಿ, ಖಾರದ ಒಂದೆರಡು, ಖಾರ ಇಲ್ಲದ್ದು ಒಂದು 4 ತಗೊಂಡಿನಿ. ಇಷ್ಟನ್ನು ಮಿಕ್ಸಿ ಮಾಡ್ಕೊಳೋಣ. ತರಿ ತರಿಯಾಗಿ ರುಬ್ಕೊಂಬರ್ತೀನಿ. ನೋಡಿ, ಈ ರೀತಿ ತರಿ ತರಿಯಾಗಿರ್ಬೇಕು. 1 ಕಪ್ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. 1/4 ಕಪ್ ಚಿರೋಟಿ ರವೆ ಹಾಕ್ತಾಯಿದ್ದೀನಿ. 1/4 ಕಪ್ ಮೈದಾ ಹಾಕ್ತಾಯಿದ್ದೀನಿ. ಮಿಕ್ಸಿ ಮಾಡಿರುವಂಥದ್ದನ್ನ ಅಕ್ಕಿ ಹಿಟ್ಟಿಗೆ ಸೇರಿಸ್ತಾಯಿದ್ದೀನಿ. ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ಒಂದು 1/4 ಸ್ಪೂನ್ ಅಜ್ವಾನ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಿಂಗೆ ಸೇರಿಸ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ ಕಾದಿರೋದು. ಇವಾಗ ಇದನ್ನೆಲ್ಲ ನೀಟಾಗಿ ಕಲಸ್ಕೊಳೋಣ. ಹಿಟ್ಟಿಗೆ ಸ್ವಲ್ಪನೇ ನೀರು ಹಾಕ್ಯಂತ ಕಲಸ್ಕೊಳೋಣ. ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. 3ರಿಂದ 4 ನಿಮಿಷ ನಾದಬೇಕಾಗುತ್ತೆ, ಚೆನ್ನಾಗಿ ನಾದಬೇಕು. ನೋಡಿ, ಈ ರೀತಿ ಕಲಸ್ಕೊಂಡಿದ್ದೀನಿ. ಒಂದೊಂದಾಗಿ ಉಂಡೆ ಮಾಡೋಣ. ಇವಾಗ ಈ ಸೈಜಲ್ಲಿ ಮಾಡ್ತದೆ ನಾನು. ಹೋಳಿಗೆ ಶೀಟ್ ತಗೊಂಡಿನಿ, ಒಂದೊಂದಾಗಿ ಒತ್ಕೊಳೋಣ. ಪ್ಲೇಟ್ ತಗೊಂಡನಿ, ಸ್ವಲ್ಪ ಎಣ್ಣೆ ಹಚ್ಚಿದ್ದೀನಿ. ಇದನ್ನು ಈಗ ಪ್ರೆಸ್ ಮಾಡ್ತಿದ್ದೀನಿ. ನೋಡಿ, ಎಣ್ಣೆ ಕಾದಿದೆ, ನಿಪ್ಪಟ್ಟು ಹಾಕ್ತಾಯಿದ್ದೀನಿ.
ಹಾಕೋ ತನಕ ಹೈ ಫ್ಲೇಮ್ ಇರಲಿ, ಸ್ವಲ್ಪ ಹೊತ್ತಾದಮೇಲೆ ಮೀಡಿಯಮ್ ಫ್ಲೇಮ್ ಇರಲಿ. ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ, ತೆಗಿತಾ ಇದೀನಿ. ನೋಡಿ ನಿಪ್ಪಟ್ಟು ಎಷ್ಟು ಚೆನ್ನಾಗಿ ಬಂದಿದವು ನೋಡಿ, ಕುರುಮ್ ಕುರುಮ್ ಅಂತಿದವು. ನೀವು ಮಾಡಿ ಮನೆಯಲ್ಲಿರೋ ಸಾಮಾನದಲ್ಲೇ ಮಾಡ್ಬೋದು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.